ಇದು ಮೂಕ ಪ್ರಾಣಿಯ ರೋದನೆ. ಕರುಳ ಬಳ್ಳಿಯ ಕಳೆದುಕೊಂಡ ಮೂಕ ಪ್ರಾಣಿಯ ರೋದನೆ. ವಿಶ್ರಾಂತಿ ಪಡೆಯುತ್ತಿದ್ದ ಅಮ್ಮ ಹಾಗೂ ಕರು, ಕರುಳ ಬಳ್ಳಿಯ ಜೀವ ತೆಗೆದ ಬಸ್ ಚಾಲಕ. belagavi ಜಿಲ್ಲೆಯ raibag ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಆಕಳು ಹಾಗೂ ಅದರ ಕರು ವಿಶ್ರಾಂತಿ ಪಡೆಯುತ್ತಿದ್ದವು. ಅಷ್ಟರಲ್ಲಿ ಬಂದ K S R T C bus ಒಂದು ಕರು ಮೇಲೆ ಹಾದು ಹೋಗಿದ್ದು ಸ್ಥಳದಲ್ಲೇ ಮೂಕ ಪ್ರಾಣಿ ಜೀವ ಬಿಟ್ಟಿದೆ. ನೋಡಿಯೂ ನೋಡದೆ ಹೋದ ಬಸ್ ಕಂಡಕ್ಟರ್ ಹಾಗೂ ಚಾಲಕನ ವಿರುದ್ಧ ಬಸ್ ನಿಲ್ದಾಣದಲ್ಲಿ ನೆರೆದಿದ್ದ ಜನರಿಂದ ಆಕ್ರೋಶ ವ್ಯಕ್ತವಾಗಿದ್ದು, ಸ್ಥಳೀಯ ಶ್ರೀರಾಮ್ ಸೇನಾ ಕಾರ್ಯಕರ್ತರು ಹಾಗೂ ಸ್ಥಳೀಯ ಪೊಲೀಸ್ ಇಲಾಖೆಯಿಂದ ಆಕಳ ಕರುವನ್ನು ಮಣ್ಣು ಮಾಡಲಾಗಿದೆ. ಮಾತು ಬಾರದ ಮೂಕ ಕರು ಮೇಲೆ ಸ್ವಲ್ಪನಾದರೂ ಕರುಣೆ ತೋರದೆ ಹೋದ ಬಸ್ ಚಾಲಕ ಹಾಗೂ ಕಂಡಕ್ಟರ್ ಇವರ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ ತಲೆ ಆ ಕಡೆ ಮಾಡ. ಮತ್ತೆ ಹೇಳ್ತೀನಿ, ಎನಿ ಟೈಮ್ ಆಕೃಷ್ಯದಾಗ ಆಕೃಷ್ಯದಾಗ ನೀವು ಯಾವಾಗ ಬೇಕಾದಾಗ ಫೋನ್ ಹಚ್ಚಿರಿ.
ಇಲ್ಲ ಕಡೆ ಹಾ ಆ ಕಡೆ. ಹೇಳ್ರಿ ಹೇಳ್ರಿ ಕೆಳಗೆ ಹೇಳ್ರಿ.
ನಾ
ಏ ಇನ್ನು ಹೇಳಮ್ಮಮ್ಮ.
ಹ್ಮ್.
ಯಾವಾಗ ಬೇಕಾ ಹಚ್ಚಲ್ಲ ಆಕೃಷ್ಯದಾಗ ಯಾವಾಗ
ಕರ ಕೇಳ್ರಿ, ಏ ಮೂತಿ ಆ ಕಡೆ ಮಾಡ್ರಿ ಹೊಳಿ ಕಡೆ.
ಬ ಬಸವನಗತೆ ಕುಣ್ಸಿರೋದ್ನ
ಏ ಅಣ್ಣ, ಹಂಗ ಯಾರು ತಿನ್ನಂಗಿಲ್ಲ. ಏ ಅಣ್ಣ, ಹೊಳಸು ಈ ಕಡೆ. ಏ ಅಣ್ಣ, ಏ ಆ ಕಡೆ.
ಏ ಮುಖ
ಬದಿ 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 ಅಂತಾರೆ ಏನೋ.
ಅವ್ನ್ ಯಾನ್ ಹೇಳ್ತಿದ್ದು.
ಜರ ಅಂಜಿಕೆ ಹಾಕೋಲ್ಲ ಅವಂಗ. ಹಾ.
ಮಾನವತೆ ದೃಷ್ಟಿದಿಂದ
ಹ್ಮ್.
ಅದಕ್ಕೆ ಅಣ್ಣ
ನಿಂತು ಒಂದ್ ಸ್ವಲ್ಪ ಏನ್ರ ವ್ಯವಸ್ಥೆ ಮಾಡಿ.
ಇಟ್ಟೆಲ್ಲ ಮಾತಾಡಿ ಈಗ ಅಂಜಿರ್ತಾನ ಪರ್ತಿಗ.
ಇಲ್ಲ, ನೀನ್ ಡ್ಯೂಟಿ ಮ್ಯಾಗ ನೀವು ಹೊಂಟಿದ್ರಿ, ಯಾರಿಗಾರ ಹೇಳಿ ಹಿಂಗಾಗೈತಿ.
ಅಲ್ಲ ಅಲ್ಲ, ಇದಕ್ಕಿದ ಇದಕ್ ಬರೋಬರಿ ನಮ್ಗೆ ತನ ಇಲ್ಲ. ಆ ಇದನ್ನ ನಾವು ಮಾಡ್ಲಿಲ್ಲ ಅಂದ್ರೆ ಯಾರು ಎಚ್ಚೆತ್ಕೊಳ್ಳಲ್ಲ. ಎಲ್ಲ ಸ್ವಲ್ಪ ಮ ಇದ ಜಾಗದಾಗ ಯಾವರೇ ಅಲ್ಲ
ಡಿಪೋ ಮ್ಯಾನೇಜರ್ ಬಾಸ್ ಅದ ಸುಳ್ಳು ಮಗ.
ಜರ ನಾಳೆ ಒಂದ್ ಡಿಪೋ ಮೆಟ್ರೋ ಕೊಟ್ಬಿಡ್ನೋಣ.
ಇದ ನಂದೇನ
ಇಲ್ಲ, ಸ್ವಲ್ಪ ಹಿಂಗ್ ಪ್ರಾಣಿಗಳು ಇದು ಇರ್ತಾವು ಒಂದ್ ಸ್ವಲ್ಪ ವ್ಯವಸ್ಥೆ.
ಏ ಗಾಡ್ಯಾಗ
ಭಾಳ ಇರ್ತಾವ.
ಅದ ಇ- ಅಲ್ರಿ, ಇದ ಜಾಗದಾಗ ಇವ್ರು
ಒಂದ್ ಲೆಟರ್ ಮಾಡಿಕೊಟ್ಟು
ಏ ಅದ್ ಕಪಡ ಸಾಕ್ರಿ.
ಮನುಷ್ಯಾಗಿಂತ ಕಟ್ಟಿರೋ ದಂಡಿ ಎಳ್ದು ಹೋಗೋದು, ನೀರ್ ಕುಡ್ಸಿ ಹೋಗೋರು.
ಏ ಮೂರ್ತರಿ ಯಾಕ ಕಪಡ ಏನಾದ್ರು.